Before we going back, ನಮ್ಮ ಹತ್ರ ಅಪ್ಡೇಟ್ ಬ್ರೇಕಿಂಗ್ ಬರ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಕೆಲವೇ ಕ್ಷಣಗಳಲ್ಲಿ ಸಿದ್ದರಾಮಯ್ಯ ಸುದ್ದಿಗೋಷ್ಠಿಯನ್ನ ಕರೆಯಲಿದ್ದಾರೆ. ಎಸ್, ಬಹಳ ಕುತೂಹಲ ಇದೆ. ಏನ್ ಹೇಳ್ತಾರೆ ಸಿದ್ದರಾಮಯ್ಯ? dk shivakumar ಮತ್ತು ಸಿದ್ದರಾಮಯ್ಯ ಇಬ್ರು ಕೂಡ ಸೇರಿ ಈಗ ಪ್ರೆಸ್ ಮೀಟ್ ಮಾಡ್ತಾರೆ, ಮಾಧ್ಯಮಗಳಿಗೆ ಮಾತಾಡ್ತಾರೆ. ಮುಖ್ಯಮಂತ್ರಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾರಾ? ಅವರ ಪ್ರೆಸ್ ರಿಲೀಸ್ ಅನ್ನ ನೋಡಿದ್ರೆ, ಈಗ ಕೊಟ್ಟಿರ್ತಕ್ಕಂಥ ಪ್ರೆಸ್ ರಿಲೀಸ್ ನೋಡಿದ್ರೆ ಅವರು ರಾಜೀನಾಮೆ ನೀಡುವಂತ ಸಾಧ್ಯತೆಗಳು ಕಡಿಮೆ ಅಂತ ಅನ್ಸತ್ತೆ. dk shivakumar ಅವರ ಜೊತೆ ಬಂದು ಅವರು ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಇರೋದು ನೋಡಿದ್ರೆ ರಾಜೀನಾಮೆಯ ಒಂದೇ ಒಂದು ಮಾತನ್ನು ಇದು ತನಕ ಅವ್ರು ಆಡಿಲ್ಲ. ಬದಲಾಗಿ ಸುಪ್ರೀಂ ಕೋರ್ಟ್ ಮೆಟ್ಲನ್ನ ಹತ್ತುತ್ತೀವಿ ಅಂತಾನೆ ಬಹಳ ಸ್ಟ್ರಾಂಗ್ ಆಗಿ ಹೇಳ್ತಾ ಇರುವಂತದ್ದು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯ ಬೀಯಿಂಗ್ ಸಿದ್ದರಾಮಯ್ಯ ಅಷ್ಟು ಸುಲಭಕ್ಕೆ ರಾಜೀನಾಮೆ ಕೊಟ್ಬಿಡ್ತಾರಾ ಅನ್ನೋದು ಪ್ರಶ್ನೆ. ನೋಡೋಣ ಏನಾಗತ್ತೆ ಅಂತ ಸುದ್ದಿಗೋಷ್ಠಿ ಕರೀತಾ ಇದ್ದಾರೆ. ಆದರೆ ಸನ್ನಿವೇಶ ಹೆಂಗಿದೆ ಅಂತಂದ್ರೆ ರಾಮಕೃಷ್ಣ ಹೆಗ್ಡೆ ರಾಜೀನಾಮೆ ಕೊಡ್ಬೇಕಾಯ್ತು, ನೀವ್ ಯಾಕ್ರಿ ಕೊಡಲ್ಲ ಅನ್ನೋ ಪ್ರಶ್ನೆ ಬರುತ್ತೆ. ಯಡಿಯೂರಪ್ಪ ರಾಜೀನಾಮೆ ಕೊಡ್ಬೇಕಾಯ್ತು, ನೀವ್ ಯಾಕ್ರಿ ಕೊಡಲ್ಲ ಅಂತ. ರೈಟ್, ಪ್ರದೀಪ್ ಕುಮಾರ್ ಅವರೇ, ಕಾನೂನಿನ ದೃಷ್ಟಿಯಿಂದ ಒಂದು ತರ ಸಿದ್ದರಾಮಯ್ಯನವ್ರಿಗೆ ಒಂಥರ ಅಲ್ಲ, ಎಲ್ಲ ಥರದಲ್ಲೂ ಸೆಟ್ ಬ್ಯಾಕ್ ಆಗಿದೆ. ಆದ್ರೆ ಮತ್ತೊಂದು ಕಡೆ ಮೊರಾಲಿಟಿ ಪ್ರಶ್ನೆ ಬರುತ್ತೆ. ನೈತಿಕತೆಯ ಹೊಣೆ ಹೊತ್ತು ಅವ್ರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಯಕ್ಕಾಗಲ್ಲ. ಮತ್ತೊಂದು ಕಡೆ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗುತ್ತಾ ಇದು? ಅವರೇ ಮುಖ್ಯಮಂತ್ರಿ, ಅವ್ರ ವಿರುದ್ಧನೇ ತನಿಖೆ ಆಗುತ್ತೆ, ಆ ತನಿಖಾಧಿಕಾರಿಗಳು ಅವ್ರ ಅಂಡರ್ಲೇ ಬರ್ತಾರೆ, ಹೀಗೇನಾದ್ರೂ ಆಗುತ್ತಾ ಇದು? ಮುಂದಿನ ನಡೆ ಹೇಗಿರುತ್ತೆ?
ಈಗ ನೋಡಿ, ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಿದ್ದುಕೊಂಡು ಅವರ ಕೆಳ ಹಂತದ ಅಧಿಕಾರಿಗಳು ಇವರನ್ನ ಕೂರಿಸಿ ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯನಾ?
ಸಾಧ್ಯನಾ?
ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಸಾಧ್ಯನಾ? ಫೇರ್ ಇನ್ವೆಸ್ಟಿಗೇಷನ್ ಆಗುತ್ತಾ? ಇದು ನಾವು ಸಾರ್ವಜನಿಕವಾಗಿ ಒಂದು ಪ್ರಶ್ನೆ, ಇದು ಸಾಮಾನ್ಯ ಜನರಿಗೆ ಅರ್ಥ ಆಗುವಂಥ ಪ್ರಶ್ನೆ ಇದು.
ಹಾ
ಒಬ್ಬ ಚೀಫ್ ಮಿನಿಸ್ಟರ್ ಆದಂಥವ್ರನ್ನ ಕೂತ್ಕೊಂಡು ಕುಣಿಸಿ ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರು ಕ್ವಶನ್ ಮಾಡಿ ಅದನ್ನ ಸತ್ಯನ ಹೊರಗಡೆ ತರ್ಲಿಕ್ಕೆ ಸಾಧ್ಯನಾ?
ಸಾಧ್ಯನಾ?
ಸಾಧ್ಯನೇ ಇಲ್ಲ. ಹಾಗಾಗಿ ನೀವು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು.
ಓಕೆ,
ಆಗ ನೀವು ಇನ್ವೆಸ್ಟಿಗೇಷನ್, ಈಗ ನಿಮ್ದೊಂದು ಎಕ್ಸಾಂಪಲ್ ತಗೋಣ. ನೀವು ನಿಮ್ಮ ಕ್ಯಾಬಿನೆಟ್ನ ಒಬ್ಬರು ಸಚಿವರನ್ನ ಮೂಡ ಇದ್ರ ಕೇಸಲ್ಲಿ ವಾಲ್ಮೀಕಿ ಹಗರಣದಲ್ಲಿ ರಾಜೀನಾಮೆ ಪಡೆದ್ರಿ. ಯಾಕೆ ರಾಜೀನಾಮೆ ಪಡೆದ್ರಿ?
ವಂಡರ್ಫುಲ್.
ಯಾಕೆ ರಾಜೀನಾಮೆ ಪಡೆದ್ರಿ?
ನಿಜ.
ಫೇರ್ ಇನ್ವೆಸ್ಟಿಗೇಷನ್ ಆಗಬೇಕು ಅಂದ್ರೆ ರಾಜೀನಾಮೆ ಕೊಡಿಸಿದ್ದು. ರಾಜೀನಾಮೆ ಕೊಡಿಸಿದ್ದಕ್ಕೇನೆ, ರಾಜೀನಾಮೆ ಕೊಡದೆ ಹೋಗಿದ್ರೆ ಅವ್ರು ಮಿನಿಸ್ಟರ್ ಹೊರಗಡೆ ಹೋಗ್ತಾ ಇರಲಿಲ್ಲ.
ಸೊ ನಾಗೇಂದ್ರ ಅವ್ರಿಗೊಂದು ನ್ಯಾಯ, ಸಿದ್ದರಾಮಯ್ಯನವ್ರಿಗೊಂದು ನ್ಯಾಯ.
ರಾಜೀನಾಮೆ ಕೊಟ್ಟಿದ್ದಕ್ಕೇನೆ ಇನ್ವೆಸ್ಟಿಗೇಷನ್ ಆಫೀಸರ್ ಕರ್ದ, ನೋಟಿಸ್ ಕೊಟ್ಟು ಇನ್ವೆಸ್ಟಿಗೇಷನ್ ಮಾಡ್ದ, ಒಳಗೆ ಕಳಿಸ್ದ.
Okay Okay,
That is the reason. ನೀವು ಅಷ್ಟೇ, ನೀವು ರಾಜೀನಾಮೆ ಕೊಟ್ಟು ಬಂದು ಕೂತ್ಕೊಂಡ್ರೆ ಇನ್ವೆಸ್ಟಿಗೇಷನ್ಗೆ ನೀವು ಸಪೋರ್ಟ್ ಮಾಡಿದ್ರೆ ಸತ್ಯ ಹೊರಗಡೆ ಬರಲಿ, ಆವಾಗ ನೀವು ಎಲ್ಲಿರ್ತೀರಿ ಗೊತ್ತಾಗತ್ತೆ.
ಹಾ, ಕೊಡದೆ ಇಲ್ಲ ಅಂದ್ರೆ ಏನಾಗುತ್ತೆ ಸರ್ ಕಾನೂನಿನ ದೃಷ್ಟಿಯಿಂದ? ಈಗ ಮಾರಲ್ ಗ್ರೌಂಡ್ಸ್ ಅಲ್ಲಿ ನಾನು ಗೊತ್ತಿಲ್ಲಪ್ಪ, ಯಾವಾಗ ಈ ರಾಜಕಾರಣಿಗಳು ಯಾವಾಗ ಬಂಡ್ ಬೀಳ್ತಾರೆ ಹೇಳಕ್ಕಾಗಲ್ಲ.
ಅಲ್ಲ ಅಲ್ಲಲ್ಲ,
ಸೊ ಏನ್ ಆಗ್ಬೋದು ಗೊತ್ತಿಲ್ಲ, ಕೊಡದೇ ಇಲ್ಲ ಅಂತ ಕೂತ್ಕೊಂಡ್ರು.
ಕೊಡದೇ ಇಲ್ಲ ಅಂತ ಆದರೆ ಅದಕ್ಕೆ ರಾಜ್ಯದ ಜನತೆ ಏನು ತೀರ್ಮಾನ ಕೊಡ್ತಾರೆ ಅನ್ನೋದು ಗೊತ್ತಾಗುತ್ತೆ.
ಓಕೆ,
ಒಂದು ಕಾನೂನು ದೃಷ್ಟಿನಲ್ಲಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಜೈಲ್ಗೆ ಹೋಗೋದು ಅಥವಾ ಒಂದು FIR ಆಗಿ ಎಲ್ಲೋ ಕೂತ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಈ ರಾಜ್ಯಕ್ಕೆ ಆಗ್ತಕ್ಕಂಥ ಅವಮಾನ.
ಓಕೆ ಓಕೆ okay okay okay
ಎರಡಕ್ಕೂ ಅವಮಾನ. Congress ಪಕ್ಷ ಏನು ಹೇಳ್ತದಲ್ಲ, 120 ವರ್ಷ 130 ವರ್ಷದ ಇತಿಹಾಸ ಮತ್ತೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಹೇಳ್ತಾರಲ್ಲ, ಆ ಡೆಮಾಕ್ರಸಿ ಸಿಸ್ಟಮ್ ಬಗ್ಗೆ ಹೇಳ್ತಾರಲ್ಲ, ಅದ್ರ ಬಗ್ಗೆ ಹೇಳುವಂತ ಏನಾದರೂ ನೈತಿಕತೆ ಉಳಿಸ್ಕೊಳ್ಳುತ್ತಾ ಅದು?
hmm hmm okay okay
ಆ ರೀತಿ ಆದರೆ Congress ಇವಾಗ ಆಲ್ರೆಡಿ ಮಮತಾ ಬ್ಯಾನರ್ಜಿ ಅವರು ಡಿಮ್ಯಾಂಡ್ ಮಾಡಿದ್ದಾರೆ.
okay
ಅವ್ರು ಆಲ್ರೆಡಿ ಡಿಮ್ಯಾಂಡ್ ಮಾಡ್ರು, ಯಾವ ರಾಜೀನಾಮೆ ತಗೋತೀರ ಅಂತ ಸಿದ್ದರಾಮಯ್ಯನವ್ರನ್ನ ಅಂತ ಕೇಳಿ ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಪ್ರಶ್ನೆ ಮಾಡಿದ್ದಾರೆ.
right.
ಇವತ್ತು ಒಂದು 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 ಅವಕಾಶ ಇತ್ತು ಅವ್ರಿಗೆ, ನಾನು ಕೋರ್ಟಲ್ಲಿದೆ, ನನ್ನ ಮ್ಯಾಟ್ರ್ ಇದೆ ಅಂತ.
Okay
ಆದರೆ ಇವತ್ತು ಕೋರ್ಟ್ ಅವಕಾಶವನ್ನು ಅವ್ರು ಕಳ್ಕೊಂಡಿದ್ದಾರೆ. ಇವಾಗ ಆಲ್ರೆಡಿ ಕೋರ್ಟ್ ಅವ್ರ ವಿರುದ್ಧ ಒಂದು ಆದೇಶವನ್ನು ಮಾಡಿದೆ.
okay
so ಹಾಗಾಗಿ ಇಮಿಡಿಯೇಟ್ ಆಗಿ ಅವರು ಇವತ್ತು ಆಲ್ರೆಡಿ ಬೆಳಿಗ್ಗೆ ವರ್ಡಿಕ್ಟ್ ಬಂದ ತಕ್ಷಣ, ಆದೇಶ ಬಂದ ತಕ್ಷಣನೇ ರಾಜೀನಾಮೆ ಕೊಟ್ಟು ಇನ್ವೆಸ್ಟಿಗೇಷನ್ಗೆ ಸಪೋರ್ಟ್ ಮಾಡಬೇಕು.
ಓಕೆ ರೈಟ್. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. MB Patil ಅವರು ಕೂಡ ಮಾತನಾಡಿದ್ದಾರೆ. ಕೋರ್ಟ್ನಲ್ಲಿ 17Aಗೆ ಮಾತ್ರ ಅನುಮತಿ ಕೊಟ್ಟಿದ್ದಾರೆ, ಆದ್ರೆ ಪ್ರಾಸಿಕ್ಯೂಷನ್ಗೆ ಕೋರ್ಟ್ ಅನುಮತಿ ನೀಡಿಲ್ಲ. ಹೌದಾ? ಆಶ್ಚರ್ಯ ಆಗುತ್ತೆ. ಎನಿವೆ ಅದನ್ನ ಕೇಳೋಣ ಪ್ರದೀಪ್ ಕುಮಾರ್ ಅವರ ಹತ್ರ. ಅದಕ್ಕಿಂತ ಮುಂಚೆ MB Patil ಅವರು ಹೇಳಿರೋದಿದು, ಕಾನೂನು ಹಾಗೂ ರಾಜಕೀಯವಾಗಿ ಎರಡೂ ತರ ಹೋರಾಟ ಮಾಡ್ತೀವಿ. Republic Kannada ಕ್ಕೆ ಸಚಿವ MB Patil ಹೇಳಿಕೆ ಕೊಟ್ಟಿದ್ದಾರೆ. 17Aಗೆ ಮಾತ್ರ ಅನುಮತಿ ಕೊಟ್ಟಿದ್ದಾರೆ, ಅಂದ್ರೆ 17A under ಅಲ್ಲಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿರೋದು ಸರಿ ಅಂತ ಹೇಳಿದೆ ಕೋರ್ಟ್. MB Patil ಏನ್ ಹೇಳ್ತಾ ಇದ್ದಾರೆ, 17Aಗೆ ಮಾತ್ರ ಅದಕ್ಕೆ ಅನುಮತಿ ಕೊಟ್ಟಿದ್ದಾರೆ, ಕಾನೂನು ತಜ್ಞರ ಸಲಹೆ ಪಡೆದು ಕಾನೂನು ಹಾಗೂ ರಾಜಕೀಯವಾಗಿ ಎರಡೂ ತರ ಹೋರಾಟ ಮಾಡ್ತೀವಿ. ರೈಟ್.
ರಾಜ್ಯಪಾಲರು ಕೇಳುವಂಥ ಏನು ಪ್ರಾಸಿಕ್ಯೂಷನ್ ಇತ್ತು, ಪ್ರಾಸಿಕ್ಯೂಷನ್ಗೆ ಪರವಾನಗಿಯನ್ನು ನಿರಾಕರಿಸಿದ್ದಾರೆ. Section 218, section 218 of the BNSS ಅದೇನು ಹೇಳ್ತಾರೆ? The order is read to be restricted only to an approval under section 17A of the Act. Section A ಅಂದ್ರೆ ಪ್ರಿಲಿಮಿನರಿ ಎನ್ಕ್ವೈರಿ. ಅವರಿಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿಲ್ಲ. Only 17A has to be read strictly only with 17A. ಅರ್ಥ ಆಯ್ತಲ್ಲ?
ಅಂದ್ರೆ ಪೂರ್ವಾನುಮತಿ.
ಬರೇ ಸ್ಯಾಂಕ್ಷನ್ನು ಪ್ರಾಸಿಕ್ಯೂಷನ್ನು ಯಾವುದೂ ಇಲ್ಲ. 17Aಗೆ ಮಾತ್ರ ಪ್ರಿಲಿಮಿನರಿ ಎನ್ಕ್ವೈರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. 218 BNSSನಿಂದ ಏನು ಕೇಳಿದ್ರು ಸೆಕ್ಷನ್ ಮೇಲೆ, ಅದನ್ನು ಇವತ್ತು ನಿರಾಕರಿಸಿದ್ದಾರೆ. It has to be only 17A. The order is read to be restricted to an approval under section 17A of the Act, only restricted to 17A of the Act and not order granting sanction under section 218 of the BNSS.
ಎಷ್ಟಾಗಿದೆ? 17 ಪ್ರಾಥಮಿಕ ತನಿಖೆಗೆ 17Aಗೆ ಇವತ್ತು ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಸ್ಯಾಂಕ್ಷನ್ನು ಪ್ರಾಸಿಕ್ಯೂಷನ್ಗೆ ಅವರು ಕೊಟ್ಟಿಲ್ಲ. ಈಗ ಮುಖ್ಯಮಂತ್ರಿಗಳು ಕಂಪ್ಲೀಟಿನ ಆರ್ಡರ್ ಬಂದಿದ್ದಾರೆ, ಈಗ ಲೋಡ್ ಆಗಿದೆ. ಮುಖ್ಯಮಂತ್ರಿಗಳು ಅದನ್ನು ಸಂಪೂರ್ಣವಾಗಿ 198 ಪೇಜಸ್ ಏನಿದೆ, 198 ಪೇಜಸ್ ಎಲ್ಲ ನೋಡಿ ಇವತ್ತು ಕಾನೂನು ಸಲಹೆ ತೆಗೆದುಕೊಂಡು ಮುಖ್ಯಮಂತ್ರಿಗಳು ಮುಂದೆ ನಾವೇನು ಮಾಡ್ತೀವಿ.
MB ಪಾಟೀಲ್ರಿಗೆ ಒಳಗೊಳಗೆ ಖುಷಿ ಆಗಿದೆಯೋ ಬೇಜಾರಾಗಿದೆಯೋ ಗೊತ್ತಾಗ್ತಿಲ್ಲ. ಒಟ್ಟಲ್ಲಿ ಒಂದು ಕಾನೂನು ಪಾಠ ಅಂತೂ ಮಾಡಿದ್ರು ಮಾಧ್ಯಮದವರಿಗೆ, ಗೊತ್ತಾಯ್ತಲ್ಲ, ಅರ್ಥ ಆಯ್ತಲ್ಲ ಅಂತ.
ಇರಲಿ, ಅದೇನಲ್ಲ, ಅದು ಇದೆ, ಅದು ಜಡ್ಜೆ ಓದಿದ್ರು.
ಅಲ್ಲ ಸರ್, ಹೌದು ಇದೆ, ಆದ್ರೆ 17A permission ಕೊಟ್ಟಿದೆ ಅಂದ್ರೆ ಏನ್ ಅರ್ಥ ಸರ್?
ಅದೇ ಈಗ ಮೇಡಮ್, ನಾನು ನಥಿಂಗ್, ನಾವು ಅದ್ರಲ್ಲಿ ಏನು ತೊಂದರೆ ಇಲ್ಲ.
ಓಕೆ ಓಕೆ
17 ಕೊಡಲಿ, ಅದೇನು 218 ಅವಶ್ಯಕತೆನೂ ಇಲ್ಲ ನಮಗೇನು ಅವಶ್ಯಕತೆ, ಅಲ್ಲೋ ಪ್ರೂವ್ ಮಾಡಬೇಕಾದ ಅವಶ್ಯಕತೆ ಇಲ್ಲ ಕೋರ್ಟ್ಗೆ.
ಹಾಂ
ಸೊ ಇನ್ವೆಸ್ಟಿಗೇಷನ್ ಆಫೀಸರ್ ಮಾಡಲಿ, ನಾವು ಕೇಳ್ತಿರೋದು ಅದೇನೆ, ಇನ್ವೆಸ್ಟಿಗೇಷನ್ ಆಫೀಸರ್ ಮಾಡಲಿ.
ಓಕೆ ಓಕೆ ಓಕೆ
ಸೊ ಇದ್ರಲ್ಲಿ ಸತ್ಯ ಬರಬೇಕು ಅಂದರೆ ಮೇಡಮ್, ಇದ್ರಲ್ಲಿ ಏನಾಗಿದೆ ಗೊತ್ತಾ, ನಾವು ಕೋರ್ಟಲ್ಲಿ ಪ್ರಾಸಿಕ್ಯೂಷನ್ ಮಾಡಿ ಪ್ರೂವ್ ಮಾಡೋದಕ್ಕಿಂತನೂ, ನಾವು ಡಾಕ್ಯುಮೆಂಟ್ಸ್ನ ಕೋರ್ಟ್ಗೆ ಒದಗಿಸೋಕ್ಕಿಂತನೂ, ಇನ್ವೆಸ್ಟಿಗೇಷನ್ ಆಫೀಸರ್ ಇನ್ವೆಸ್ಟಿಗೇಷನ್ ಮಾಡಿ 1992ರಿಂದ ಸ್ಟಾರ್ಟ್ ಆಗುತ್ತೆ ಇದು.
ಹ್ಞೂ ಓಕೆ ಓಕೆ
92ರಿಂದ ಪ್ರಿಲಿಮಿನರಿ ನೋಟಿಫಿಕೇಷನಿಂದ ಇಲ್ಲಿವರೆಗೆ 2021 ಅವ್ರು ಏನು ಎಕ್ಸಿಕ್ಯೂಟ್ ಮಾಡ್ಕೊಂಡಿದ್ದಾರೆ ಅಲ್ಲಿವರೆಗೆ ನಾವು ಮಾಡಬೇಕು ಅಂತಂದರೆ ಇನ್ವೆಸ್ಟಿಗೇಷನ್ ಆಫೀಸರ್ ಕೈಯಿಂದ ಮಾತ್ರ ಸಾಧ್ಯ.
ಓಕೆ
ಯಾಕೆಂದರೆ ಅವ್ರು ಯಾವಾಗ ಸತ್ರು, 1968ಕ್ಕಿಂತ ಮೊದಲೇ ನಿಂಗ ಅವ್ರು ಸತ್ತೋಗಿದ್ದಾರೆ ಅಂತ ಇದೆ.
ನಿಜ, ಸತ್ತ ವ್ಯಕ್ತಿಯ ಹೆಸರಲ್ಲಿ.
ಸತ್ಯ ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಆ ಎಲ್ಲ ಡಾಕ್ಯುಮೆಂಟ್ಸು ಕೂಡ ಅವನ್ನೆಲ್ಲವೂ ಕೂಡ ರಿಸರ್ಚ್ ಮಾಡಬೇಕು, ಅದೆಲ್ಲ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದರೆ investigation ಆಫೀಸರಿಂದ ಮಾತ್ರ ಸಾಧ್ಯ.
Okay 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 inch by inch ಸತ್ಯ ಹೊರಗಡೆ ಬರಲಿ ಅಂತ ಹೇಳ್ತಾ ಇದ್ದಾರೆ ಅವರು.
ಸೊ ಹಂಗಾಗಿ 17 ಏನಲ್ಲೇ ಸರಿ, ಅದು investigation ಆಗಲಿ, ಇನ್ವೆಸ್ಟಿಗೇಷನ್ ಆಫೀಸರಿಂದನೇ ಆಗಲಿ, ನಾವು ಇಂಚ್ ಬೈ ಇಂಚ್ ಸತ್ಯ ಹೊರಗಡೆ ಬರಲಿ.
ಗ್ರೌಂಡ್ ಅಲ್ಲಿ ಏನಿದೆ ಪ್ರತಿಯೊಂದು ವಿಚಾರನೂ ಜನರ ಎದುರು ಬರಲಿ. ಸುಮ್ಮನೆ ಏನೋ ಒಂದು ಕೋರ್ಟಲ್ಲಿ ಪ್ರೂವ್ ಮಾಡಿ ಸಿದ್ದರಾಮಯ್ಯ ತಪ್ಪು ಅಂತ ಹೇಳಕ್ ನಾವು ಅಲ್ಲ ಇರೋದು, ಅಲ್ಲಿ ಏನು ಇದಾಗಿದೆ ಅಂತ. ರೈಟ್, ಇನ್ನಷ್ಟು ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ. ಮುಂದಿನ ಸಿಎಂ ಯಾರಾಗ್ತಾರೆ? Big question.
ಏ ಕೂತ್ಕೊಳ್ಳಿ ಎಲ್ಲ, ಫಿನಿಶ್ ಇದು ಕೂತ್ಕೋ ಕೂತ್ಕೋ. ಏ ಮಧುಗೆ ಇಲ್ಲಿ ಜಾಗ ಕೊಡಿ. ಬಾ ಬಾ. ಸ್ವಲ್ಪ ಸೈಲೆಂಟು. ಏ ಅನ್ಕನೆಕ್ಟೆಡ್ ಎಲ್ಲ ಸ್ವಲ್ಪ
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮಿಸಿದ್ದಾರೆ ಪತ್ರಿಕಾಗೋಷ್ಠಿಗೆ. dk shivakumar ಕೂಡ ಇದ್ದಾರೆ. ಸಂಪುಟದ ಅನೇಕ ಹಿರಿಯ ಸಚಿವರುಗಳು ಇದ್ದಾರೆ. HK Patil ಇದ್ದಾರೆ. ಹಾಗೇನೆ ಇನ್ನು ಅನೇಕ ಹಿರಿಯ ಸಚಿವರುಗಳು, HC Mahadevappa ಇದ್ದಾರೆ. ಹೊರಗಡೆ ಆಲ್ರೆಡಿ ಪ್ರತಿಭಟನೆ ಆರಂಭ ಆಗಿದೆ. ರಾಜೀನಾಮೆ ಕೊಡ್ಲೇಬೇಕು ಅಂತ ಏನ್ ಹೇಳ್ತಾರೆ ಸಿದ್ದರಾಮಯ್ಯ, ಕೇಳೋಣ ಬನ್ನಿ.
ಏ MLAಗಳು, MLCಗಳು, ಮಿನಿಸ್ಟ್ರುಗಳು ಮತ್ತೆ ಮೀಡಿಯಾದವ್ರು ಬಿಟ್ಟು ಬೇರೆಯವರೆಲ್ಲ ಸ್ವಲ್ಪ ಹೊರಗಡೆ ಇರಬೇಕು, ಕ್ಷಮಿಸ್ಬೇಕು. ನಾನು ರೆಡಿನಾ? ಏನಪ್ಪ, ರೆಡಿ ಆಗ್ಬಿಟ್ಟಿದ್ದೀರಾ? ಕಾಯ್ತಾ ಇದ್ದೀರಾ?
ನಾನು ಹಾಕಿದ್ದಂಥ ರಿಟ್ ಪಿಟಿಷನ್ ಮೇಲೆ ನ್ಯಾಯಾಧೀಶರು ಇವತ್ತು.